ವಿವಿಧ ಭಾಗಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎಚ್.ಎನ್.
ಇವರೆಲ್ಲ ತಳ್ಬಿಟ್ರು ಸರ್. ಇನ್ನೊಂದ್ಸಲಿ ಸರ್.
ಗಣೇಶ್ ಪ್ರಸಾದ್ ಚಾಲನೆ ನೀಡಿದರು.
ಹಾ.
ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗುಂಡ್ಲುಪೇಟೆ ಮಡಳ್ಳಿ ಸರ್ಕಲ್ಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಚಿಕ್ಕಾಟಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ತೆರಕಣಾಂಬಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಮಂಗಲ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗಣೇಶ್ ಪ್ರಸಾದ್ ಚಾಲನೆ ನೀಡಿದರು.
ಬಿಡು ಸಾಕು.
ಸುಮಾರು 11 ಕೋಟಿ ವೆಚ್ಚದಲ್ಲಿ ಈ ನಾಲ್ಕು ರಸ್ತೆಗಳ ಅಭಿವೃದ್ಧಿಗೆ ಶಾಸಕ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ನೆರವೇರಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಮಡಳ್ಳಿ ರಸ್ತೆಯ ಅಭಿವೃದ್ಧಿಗೆ ಗುಂಡಿ ಪೂಜೆಯನ್ನು ಮಾಡಿದ್ದು. ಇವತ್ತು ಈ ರಸ್ತೆ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಆಗಿತ್ತು. ಹಿಂದೆಯಿಂದನೂ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಆಗಿದಂತ ಒಂದು ಈ ರಸ್ತೆ ಕಾಮಗಾರಿ ಇವತ್ತು ಚಾಲನೆ ಕೊಟ್ಟಿದ್ವಿ. ಇದು ಟೆಂಡರ್ ಆಗಿ 3-4 ತಿಂಗಳಾಗಿತ್ತು, ಕಾರಣಾಂತರಗಳಿಂದ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಈ ಕಾಮಗಾರಿನ ಪ್ರಾರಂಭ ಮಾಡಿದ್ವಿ. ಏನು ಈ ರಸ್ತೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿತ್ತು ನಮ್ಮ ಪತ್ರಿಕಾ ಮಾಧ್ಯಮ ಕಡೆಯಿಂದ, ಎಲ್ಲ ತರದ್ರಲ್ಲೂ ಈ ರಸ್ತೆ ಮಾಡ್ಸಕ್ಕಾಗಿಲ್ಲ ಅಂತ. ಕೊನೆಗೆ ಇವತ್ತು ಈ ರಸ್ತೆ ಭಾರಿ ಉಪಯೋಗವಾದ ರಸ್ತೆ, ಯಾಕಂದ್ರೆ ಇಲ್ಲಿ ಕೋರ್ಟ್ ಇದೆ, ಕಾಲೇಜ್ಗಳಿದೆ, ಚೌಲ್ಟ್ರಿಗಳಿದೆ. ಸೊ ಹಂಗಾಗಿ ಜೊತೆಗೆ ಪೊಲೀಸ್ ಸ್ಟೇಷನ್ ಇರೋದ್ರಿಂದ ಈ ರಸ್ತೆ ಅತಿ ಶೀಘ್ರದಲ್ಲೇ, ಅಂದ್ರೆ ನಾನು ಶಾಸಕನಾದ ತಕ್ಷಣ ಆಗ್ಬೇಕಾಯ್ತು, ಕಾರಣಾಂತರಗಳಿಂದ ಆಗಿರ್ಲಿಲ್ಲ. ಇವತ್ತು ನಮ್ಗಿದು ಈ ಒಂದು ರಸ್ತೆ ಗುಂಡಿ ಪೂಜೆ ಮಾಡ್ತಿದ್ದು ವೈಯಕ್ತಿಕವಾಗಿ ನಂಗೆ ಖುಷಿ ಕೊಟ್ಟಿದೆ. ಯಾಕಂದ್ರೆ ವಿರೋಧ ಪಕ್ಷದವರು ಸಾಕಷ್ಟು ಇದ್ರ ಬಗ್ಗೆ ಟೀಕೆಗಳು ಮತ್ತೆ ಎಲ್ಲ ಮಾಡ್ತಿದ್ರು. ಯಾಕಂದ್ರೆ ಕಳೆದ ಹಿಂದೆ ಅವ್ರ ಸರ್ಕಾರ ಇದ್ದಂತ ಸಮಯದಲ್ಲಿ ಮಾಡಕ್ ಆಗ್ಲಿಲ್ಲ. ಅದನ್ನ ಕೊನೆಗೆ ನಮ್ಗೆ ಇಲ್ಲೆಲ್ಲ ಶಾಲಾ ಮಕ್ಳುಗಳು ಫೋನ್ ಮಾಡಕ್ ಶುರು ಮಾಡಿದ್ರು, ನಮ್ಗೆ ಟೂ ವೀಲರ್ ಅಲ್ಲಿ ಬರಕ್ಕೂ ಸಮಸ್ಯೆ ಆಗ್ತದೆ, ದಯವಿಟ್ಟು ರೋಡ್ ಮಾಡಿಸ್ಕೊಡಿ ಅಂತ ನನ್ಗೆ ವೈಯಕ್ತಿಕವಾಗಿ ಕರೆಗಳು ಬಂದಿದೆ. ಸೊ ಹಂಗಾಗಿ ಇದೊಂದು ಕಾಮಗಾರಿನ ತ್ವರಿತವಾಗಿ ಮಾಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಸಮಾಜ ಇವರು ಲೋಕೋಪಯೋಗಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವ್ರ ಮುಖಾಂತರ ಇದಕ್ಕೆ ಹೆಚ್ಚಿನ ಒತ್ತಡ ತಂದು ಅನುದಾನನ ಬಿಡುಗಡೆ ಮಾಡಿಸಿ ಈ ಕಾಮಗಾರಿನ ಶುರು ಮಾಡಿದೀವಿ. ಅತಿ ಶೀಘ್ರದಲ್ಲೇ ಈ ರೋಡ್ ಆಗ್ಲಿ ಅಂತ ಆಶಿಸ್ತೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಸಮಸ್ಯೆಗಳು ಏನೋ ಆಗದೆ ಇರೋ ರೀತಿಯಲ್ಲಿ, ಯಾಕಂದ್ರೆ ಈಗಾಗ್ಲೇ ವ್ಯಾಪಾರಸ್ಥರೆಲ್ಲ ಇದ್ದಾರೆ ಇಲ್ಲಿ, ಅವ್ರನ್ನ ನೋಡ್ಕೊಂಡು ರಸ್ತೆನ, ಯಾಕಂದ್ರೆ ಇದನ್ನ ಅಗಲ ಮಾಡ್ಬೇಕು ಅನ್ನೋದು ಒಂದು ಪ್ರಸ್ತಾವನೆ ಇತ್ತು. ಆದ್ರೆ ಕಾರಣಾಂತರಗಳಿಂದ ಅದನ್ನ ಅಗಲ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಇರೋಂಥ ರೋಡ್ನೇ ಡಾಂಬರೀಕರಣ ಮಾಡಿ ಕಂಪ್ಲೀಟ್ ಮಾಡೋಂಥ ಕೆಲಸ ಮಾಡ್ತಾರೆ. ಡ್ರೈನೇಜು ಕೂಡ ಮಾಡ್ತಾರೆ. ಇಲ್ಲಿ CC ಚರಂಡಿ 1400 ಮೀಟರ್ ಆಗ್ತದೆ, ರೋಡ್ 800 ಮೀಟರ್ ಮೇಲೆ ಅಧಿಕ ಆಗ್ತದೆ. ಸೊ ಹಂಗಾಗಿ ಇಲ್ಲಿ ಏನು ಉಪಯೋಗಿಸೋಂಥ ರಸ್ತೆ ಇದೆ, ಅದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಮುಂದಕ್ಕೂ ಮಾಡೋ ಅಂತ ಕೆಲಸ.
ಎಸ್ಟಿಮೇಟ್ ಕಾಸ್ಟ್ ಎಷ್ಟು ಸರ್ ಇದು?
2.25 ಕೋಟಿ.
7 ಮೀಟರ್.
ಗುಂಡ್ಲುಪೇಟೆ ತಾಲೂಕು ಚಿಕ್ಕಾಟಿ ಸೋಮಳ್ಳಿ ರಸ್ತೆ 5 ಕಿಲೋಮೀಟರ್ ರಸ್ತೆ ಆಯ್ದ ಭಾಗಗಳ 5 ಕಿಲೋಮೀಟರ್ ಅಲ್ಲಿ ಆಯ್ದ ಭಾಗಗಳ ರಸ್ತೆ ಅಭಿವೃದ್ಧಿ ಆಗಿದೆ. ಇದಕ್ಕೆ 300 ಲಕ್ಷ ಅಂದ್ರೆ 3 ಕೋಟಿ ರೂಪಾಯಿನ ವೆಚ್ಚದಲ್ಲಿ ಕಾಮಗಾರಿ ನಡೀತಿದ್ದು. ಇದು 50-54 ಅಲ್ಲಿ MDR improvements ಮುಖಾಂತರ ಆಗ್ತಿರೋ ಕೆಲಸ.
ಸರಿ ಬಿಡಿ.
ಈಗ 2600 ಮೀಟರ್ ಅಷ್ಟು ರೋಡು ಇದಾಗ್ತದೆ, ಟಾರ್ ಆಗ್ತದೆ. 2 ಕಿಲೋಮೀಟ್ರು 600 ಮೀಟ್ರು. ಸೊ ಇನ್ನು ಮುಂದುವರೆದ ಕಾಮಗಾರಿಗಳು ಈಗಾಗಲೇ ನೀವೆಲ್ಲ ನೋಡಿದಿರಿ. ನಮ್ಮ ವಿಶೇಷ ಅನುದಾನ, ಮುಖ್ಯಮಂತ್ರಿಗಳ ಅನುದಾನದಲ್ಲಿ ಮಿಕ್ಕಿದಂಥ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಎಕ್ಸ್ಪೆನ್ಸಿಂದನೂ ಲಾಭ ಇರೋದ್ರಿಂದ ಅದನ್ನು ಮಾಡೋಂಥ ಕೆಲಸ ಮಾಡ್ತೀವಿ. ಜೊತೆಗೆ ಇನ್ನೂ ಹೆಚ್ಚಿನ ಅನುದಾನಗಳು ಏನಾದ್ರು ಮುಂದಿನ ದಿನಗಳಲ್ಲಿ ಬೇಕಾದಾಗ ಸಮಯದಲ್ಲಿ ಖಂಡಿತವಾಗ್ಲೂ ಮಾಡೋಂಥ ಕೆಲಸ ಮಾಡ್ತೀವಿ. ಇದು ಭಾರಿ ಒಂದು ಸುಮಾರು ದಿನದಿಂದ ನೆನೆಗುದಿಗೆ ಬಿದ್ದಿರುವಂಥ ಪ್ರಾಜೆಕ್ಟ್. ಯಾಕಂದರೆ ಟೆಂಡರ್ ಆಗಿ ಒಂದು 3-4 ತಿಂಗಳಾಗಿತ್ತು. ಸೊ ಹಂಗಾಗಿ ಇವತ್ತು ಇದ್ರ ಗುದ್ಲಿ ಪೂಜೆ ಮಾಡಿದ್ವಿ. ಇದಾದ ನಂತರ ಈಗ ಮಡಲಿ ರಸ್ತೆ ಕೂಡ ಹೋಗಿ.
ಬಿಡೋ ಸತ್ಯ ಸಾಕು.
2.25 ಕಿಲೋಮೀಟ್ರು. ಈಗ ವಿಂಡ್ ಫ್ಲವರ್ಗೆ ಬೇರೆ ಅಲ್ಲೇನು ಇದೆ, ಮಂಗಳಾನೇ ತಾನೆ ಅದು?
ಹೌದು ಸರ್, ಹೌದು ಹೌದು. ಅಲ್ಲಿಂದ ಕಂಟಿನ್ಯೂ ಮಾಡೋದು ಸರ್.
ಹಾ.
ಅಲ್ಲಿಗಂತ ಹತ್ತರಿಂದ ಹತ್ತಕ್ಕೆ ಸ್ವಲ್ಪ ಪರವಾಗಿಲ್ಲ, ರೋಡು ಚೆನ್ನಾಗಿದೆ.
ಹಾಂ, ಅದಾಗಿದೆ.
ಅದು ಆಗಿದೆ ಅದುವೇ.
ಮಧ್ಯ ಮಧ್ಯೆ ಪ್ಯಾಚ್ ಎಲ್ಲ.
ಮಧ್ಯೆ
ಸ್ಟಾರ್ಟಿಂಗ್ 1 ಕಿಲೋಮೀಟರ್ ಮಾಡಿಲ್ಲ ಸರ್ ನಾವು.
ಕಿಲೋಮೀಟರ್ ಇದೆ ಸ್ಟಾರ್ಟಿಂಗ್ ಇಂದ.
ಸರಿ ಬಿಡಿ ಸರ್, ಸರಿ.
ಅಲ್ಲಿ ಯಳಂದೂರು ಗುಂಡ್ಲುಪೇಟೆ ರಸ್ತೆಯ ಆಯ್ದ ಭಾಗಗಳಲ್ಲಿ ಹೆದ್ದಾರಿ, ರಾಜ್ಯ ಹೆದ್ದಾರಿ 81ರಲ್ಲಿ 1700 ಮೀಟರ್ ಅಂದ್ರೆ 1.25 ಕಿಲೋಮೀಟರ್ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಈ ಕಾಮಗಾರಿ ಮೊತ್ತ 3 ಕೋಟಿ ಆಗಿದ್ದು, ಇದು ಎಲ್ಲೆಲ್ಲಿ ಮಧ್ಯ ಆಯ್ದ ಭಾಗಗಳಲ್ಲಿ ರೋಡ್ ಹಾಳಾಗಿದೆ ಅದನ್ನ ಕನೆಕ್ಟ್ ಮಾಡಿ ರಿಪೇರಿ ಮಾಡುವಂತ ಕೆಲಸ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ PWD ಅನುದಾನಗಳು ಬಂದಂತ ಸಮಯದಲ್ಲಿ ಏನೇನು ಬ್ಯಾಲೆನ್ಸ್ ಇದೆ ಅದನ್ನ ಮಾಡುವಂತ ಕೆಲಸ ಮಾಡ್ತೀವಿ. ಜೊತೆಗೆ ಕಲ್ವರ್ಟ್ ಕೂಡ ಮಾಡುವಂಥದ್ದು ಒಂದು ಕಾಮಗಾರಿ ಇದೆ. ಸೊ ಎಲ್ಲ ಸೇರಿ ಇದಕ್ಕೆ 3 ಕೋಟಿ ವೆಚ್ಚ ಆಗ್ತದೆ. ಇದು 50-54 PWD ಅಲ್ಲಿ ಆಗಿರೋಂಥ ಅನುದಾನ.
ಸರ್, ಈ ರೋಡ್
ವಿಧಾನಸಭಾ ಕ್ಷೇತ್ರದಲ್ಲಿ ಮಂಗಳ ಗ್ರಾಮದಲ್ಲಿ ಮೇನ್ ರೋಡು ಏನು ಇಲ್ಚಟ್ಟಿ ಕನೆಕ್ಟ್ ಆಗಂತ ರೋಡ್ ಗುದ್ಲಿ ಪೂಜೆನ ಮಾಡಿದೀವಿ. ಇದು ಒಟ್ಟು 2.25 ಕಿಲೋಮೀಟರ್ ರಸ್ತೆ ಆಗ್ತದೆ. ಜೊತೆಗೆ ಇದಕ್ಕೆ 3 ಕೋಟಿ ವೆಚ್ಚ ಆಗಿದ್ದು, ಇದನ್ನ 50-54 PWD ಅನುದಾನದಲ್ಲಿ ಆ ಗ್ರಾಂಟ್ ಅಡಿಯಲ್ಲಿ ಮಾಡ್ತಿದ್ವಿ. ಇದು ಸುಮಾರು ದಿನದಿಂದ ಬೇಡಿಕೆ ಇತ್ತು. ಈಗ ಒಂದು ರೀಚ್ ಆಗಿದೆ ಅಲ್ಲಿ ಬಂಡೀಪುರದಿಂದ ಮುಂದಕ್ಕೆ. ಅಲ್ಲಿ ಇನ್ನೂ 1 ಕಿಲೋಮೀಟರ್ ಹೋಗ್ತದೆ. ಈಗ ಇಲ್ಲಿ ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಮುಗಿಯುತ್ತೆ. ಟೋಟಲ್ ಆಗಿ ಇನ್ನು 1-1.5 ಕಿಲೋಮೀಟರ್ ಅಷ್ಟು ಕೆಲಸ ಉಳ್ಕೊಳ್ಳುತ್ತೆ. ಅದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಹೆಚ್ಚುವರಿ ಅನುದಾನದಲ್ಲಿ ಮಾಡ್ಕೊಡೋ ಕೆಲಸ.